ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಇದು ನನ್ನ ಫ್ರೈಡೇ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಇವತ್ತು ನಾವು ನನ್ನ ಮಗನಿಗೆ ಸೈಕಲ್ ತೊಗೊಂಡ್ಬರೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಮನೇಲಿ ತುಂಬ ಒಂದು 4-5 ಸೈಕಲ್ಸ್ ಇದೆ, ಬಟ್ ಅವ್ನು ದೊಡ್ಡವನಾಗ್ತಾ ಇದ್ದೀನಿ, ಅದು ಸಾಕಾಗ್ತಾ ಇಲ್ಲ. ಸೊ ಹಾಗಾಗಿ ಇವಾಗ ಅವ್ನಿಗೆ ತುಳಿಯೋಕ್ಕಾಗೋ ಥರ ಸೈಕಲ್ನ ತೊಗೊಂಬರ್ಬೇಕು, ಕಲಿಸ್ಬೇಕು ಇನ್ಮೇಲೆ ಅಂತ ಅಂದ್ಕೊಂಡು ತೊಗೊಂಬರಕ್ಕೆ ಹೋಗ್ತಿದ್ದೀವಿ. ಫಸ್ಟು ಸ್ಟೋರಿಗೆ ಹೋಗಿ ನೋಡ್ತೀವಿ. ಸೊ ಅಲ್ಲಿ ಮತ್ತು ಆನ್ಲೈನ್ ಪ್ರೈಸ್ನ ಸೇಮ್ ಸೈಕಲ್ಸ್ನ ಕಂಪೇರ್ ಮಾಡಿ ನೋಡ್ತೀವಿ. ಸೊ ನೋಡೋಣ ಯಾವುದು ನಮಗೆ ಬೆಸ್ಟ್ ಅನಿಸುತ್ತೆ, ಸೊ ಅದನ್ನು ಚೂಸ್ ಮಾಡ್ತೀವಿ. ಸ್ಟೋರಲ್ಲೇ ನಮಗೆ ಬೆಸ್ಟ್ ಅನಿಸುತ್ತೆ ಇವತ್ತೇ ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಬರ್ತೀವಿ. ಇಲ್ಲ ಆನ್ಲೈನಲ್ಲಿ ಏನಾದರೂ ಬೆಸ್ಟ್ ಅನಿಸ್ತು ಅಂದರೆ ಸೊ ಸ್ಟೋರಲ್ಲಿ ನೋಡ್ಕೊಂಡು ವಾಪಸ್ ಬಂದು ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊತೀವಿ. ಸೊ ಬನ್ನಿ, ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್. ಯಾಕೆ ತಾಚಿ ಮಾಡಿದ್ಯಾ ಕೇಳು.
ಯಾಕೆ ರಾಜಿ ಮಾಡಿದ ಮನೆಗೆ?
ಜಿಯಾನು ಮನೇಲಿ ಯಾಕೆ ತಾಚಿ ಮಾಡಿದ್ಯಾ ಅಂತ ಕೇಳ್ತಿದ್ದೆ. ಮತ್ತೆ ಎಲ್ಲಿರ್ಬೇಕು ಅವಳು? ಜಿಯಾನು ಮನೇಲಿ ತಾನೇ ಅವಳು.
ಗೊಗ್ಗೆ ಬಂದಿದೆ.
ಗೊರ್ಕೆ ಹೊಡಿತಾಳ.
ಭಯ ಭಯ.
ಮುಟ್ಟು, ಎದ್ದೋಳೆ, ಬುವ್ವ ತಿನ್ನು ಅಂತೇಳು. ಎದ್ದೋಳು, ಅಮ್ಮ ಬುವ್ವ ಕೊಟ್ಟೈತಲ್ಲ ಹೇಳು. ಬ್ರೋನು ಯಾವುದು ಬ್ರೋನು? ಶೇಕನ್ ಕೊಡು, ಶೇಕನ್ ಕೊಡೆ, ಕೊಡು. ಅಮ್ಮ ಏನು ಸೋಂಬೇರಿ ಇವಳು. ಶೇಕನ್ ಕೊಡು, ಶೇಕನ್ ಕೊಡು, ಶೇಕೆಂಡು ಇಲ್ಲಿ ಕೊಡು, ಕೈಯಲ್ಲಿರೋದು ಕೊಡು. ಮಗು ಶೇಕನ್ ಕೇಳ್ತಿಲ್ವಾ? ಅಲ್ಲಿ ಕೊಡು, ಕೊಡು, ಶೇಕನ್ ಕೊಡು, ಶೇಕನ್. ಹ್ಞೂ ಹ್ಞೂ ಹೈಫೈ ಮಾಡೆ. ಸೋಂಬೇರಿ ಆಗ್ಬಿಟ್ಟವಳು ಚಿನ್ನಿ ಅವಳು, ಡುಮ್ಮಿ ಆಗ್ಬಿಟ್ಟವಳಲ್ಲ, ಸೋಂಬೇರಿ ಆಗ್ಬಿಟ್ಟು. ಹೈಫೈ ಮಾಡ್ತಿಲ್ಲ, ಶೇಕೆನ್ ಕೊಡ್ತಿಲ್ಲ. ಸರ್ ತಾವ ಮೇಲೆ ಅಲ್ಲ, ತಾವದಲ್ಲಿ. ತಾವ ಅನ್ನೋದು ಬಿಟ್ಬಿಡು, ಇನ್ಮೇಲೆ ದೊಡ್ಡವನಾಗ್ತಿದ್ಯಾ ಕಾರಲ್ಲಿ ಅಂತ ಹೇಳ್ಬೇಕು. ನೋಡ್ಚಿನಿ, ಮರ ಎಲ್ಲ ಎಷ್ಟು ಚೆನ್ನಾಗಿ ಚಿಗ್ರಿದೆ, ಒಣಗೋಗಿದ್ದಿದ್ದು. ಅವ್ನು ಕೇಳ್ತಾನೆ, ಅಳ್ತಾನೆ, ಏನು ಮಾಡಲಿ ನಾನು? ಯಾಕೋ ನಿನ್ನೆ ಅಳ್ತಾ ಇದ್ದಿದ್ದು ನೈಲ್ ಪಾಲಿಶ್ ಹಾಕು ಅಂತ. ಸರಿ ನಡಿ ಹೋಗೋಣ, ಟೈಮ್ ಆಯಿತು. ನಡಿ, ಅಲ್ಲ ಪಪ್ಪ ಹತ್ರ ತೆಗೀತೆ, ನಡಿ ನಡಿಯೋ, ತೆಗಿಯುತ್ತೆ ನಡಿ, ಬೇಗ ಬೇಗ ಫಾಸ್ಟಾಗಿ. ಡ್ಯಾಡಿ ವೆಯ್ಟ್ ಮಾಡ್ತಿಲ್ವಾ ಅಲ್ಲಿ? ಹಿಂದೆ ಕೂತ್ಕೋತೀಯ, ಮುಂದೆ ಕೂತ್ಕೋತೀಯಾ? ಹಿಂದೆ ಕೂತ್ಕೊಂತೀಯಾ? ಸರಿ ಆಯ್ತು, ಇರುತ್ತೆ, ಓಪನ್ ಮಾಡ್ತೀನಿ. ಎಲ್ಲಪ್ಪ ಹೋಗ್ತಿರೋದು ನಾವು? ಏನು ಕೊಡಿಸ್ತೀವಿ ನಿನಗೆ? ಹೊಸ ಸೈಕಲು ಬೇಕಾ ನಿನ್ಗೆ? ಹೊಸ ಸೈಕಲು ಏ ಬೇಡ ಬಿಡು ಚಿನಿ, ತಂಗಿ ಪಪ್ಪಗೂ ಬುಜ್ಜಿ ಪಪ್ಪಗೂ ಕೊಡ್ಸೋಣ. ಇಲ್ಲಿ ನೋಡ್ಕೊಂಡು ಮಾತಾಡು. ತಂಗಿ ಪಪ್ಪಗೂ ಬುಜ್ಜಿ ಪಪ್ಪಗೂ ಕೊಡ್ಸೋಣ, ನಿನ್ಗೇನು ಬೇಡ ಬಿಡು. ಹಾ ಬೇಡವಾ?
ಹೌದಾ? ಸರಿ, ಎಲ್ರಿಗೂ ಹಾಯ್ ಮಾಡಿಬಿಡು. ಕೈ ನೀಟಾಗಿ ಮೇಲೆ ಎತ್ಬಿಟ್ಟು ಮಾಡಬೇಕು.
ಹಾಯ್.
ಹಾಂ, ನಮಸ್ತೆ.
ನಮಸ್ತೆ.
Very good.
So ಹೊರಟ್ವಿ ಮನೆಯಿಂದ ನಾವು. ನೋಡಿ, ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ. ನಾನೀಗ ಆನ್ಲೈನಲ್ಲಿ ಸ್ವಲ್ಪ ಸರ್ಚ್ ಮಾಡ್ಕೊಳ್ತಾ ಇದ್ದೆ, ಹಾಗೇ ನೋಡ್ಕೊಳ್ಳೋಣ ಹೇಗೆ ಏನು ಅಂತ. ಸೊ ಇಲ್ಲಿ ನಮಗೊಂದು ಸೈಕಲ್ ಶಾಪ್ ಕಾಣಿಸ್ತು. ಸೊ ಹೋದ್ವಿ, ಅಲ್ಲೂ ಒಂದಷ್ಟು ಸೈಕಲ್ಸ್ನ ನೋಡಿದ್ವಿ, ಇಷ್ಟ ಆಗುತ್ತಾ ಇಲ್ವೋ ನೋಡೋಣ ಅಂತ. ನೋಡಿ, ಪಾಪುಗೂ ಸಹ ಕೂರಿಸಿ ನೋಡಿದ್ವಿ, ಹೈಟ್ ಮ್ಯಾಚ್ ಆಗುತ್ತಾ ಇಲ್ವಾ ಅಂತ. ಚೆನ್ನಾಗಿತ್ತು ಸೈಕಲ್ಸು ಸಹ. ಅವನಂತೂ ಅಲ್ಲಿ ಅಷ್ಟೊಂದು ಸೈಕಲ್ ಇರೋದು ನೋಡಿ ಫುಲ್ಲು ಎಕ್ಸೈಟ್ ಆಗೋಗ್ದ, ಎಷ್ಟೊಂದು ಸೈಕಲ್ ಇದೆ ಅಂತ. ಕಲರ್ಸ್ ಎಲ್ಲ ಐಡೆಂಟಿಫೈ ಮಾಡಿ ಹೇಳ್ತಾ ಇದ್ದ, ಅದು ಈ ಕಲರ್ ಸೈಕಲು, ಅದು ಆ ಕಲರ್ ಸೈಕಲ್ ಅಂತ ಹೇಳ್ತಾ ಇದ್ದ. ನಾವು ಒಂದು 2-3 ಸೈಕಲ್ ತೆಗ್ಸಿ ನೋಡಿದ್ವಿ, ಅವ್ನ ಹೈಟಿಗೆ ಯಾವ್ದು ಮ್ಯಾಚ್ ಆಗುತ್ತೆ ಏನು ಅಂತ. ನೋಡಿ, ಕೂರಿಸ್ಬಿಟ್ಟು ಚೆಕ್ ಮಾಡ್ತಾಯಿದ್ರೆ ತುಳಿ ಅಂದರೆ ಪಾಪ ಅವನಿಗಿನ್ನೂ ತುಳಿಯೋದಕ್ಕೆಲ್ಲ ಬರ್ತಾಯಿಲ್ಲ. ಅಷ್ಟೆಲ್ಲ ಏನೋ ಅವ್ನಿಗಿನ್ನೂ ಗೊತ್ತಿಲ್ಲ. ನಮ್ಮ ಮನೇಲಿ ಇನ್ನೂ ಜಸ್ಟ್ ಪುಟ್ಟ ಪುಟ್ಟ ಸೈಕಲ್ಗಳಿದ್ದಿದ್ದು. ಸೊ ಹಾಗಾಗಿ ಇನ್ನೂ ತುಳಿಬೇಕು ಅಂತೆಲ್ಲ ಏನೂ ಐಡಿಯಾ ಇಲ್ಲ. ಇನ್ಮೇಲೆ ಕಲ್ಸೋಣ, ದೊಡ್ಡವನಾಗ್ತಿದ್ದಾನೆ ಅಂತ ನಾವು ಈ ಸೈಕಲ್ ತೊಗೊಂಡ್ಬರ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅವನು ನನಗೆ ಸೈಕಲ್ ಬೇಡ, ಬೈಕ್ ಕೊಡಿಸು ಅಂತ ಕೇಳ್ತಾ ಇದ್ದಾನೆ. ನೋಡಿ, ಈಗಿನ ಮಕ್ಕಳಂತೂ ಯಾವ ಲೆವೆಲಿಗೆ ಫಾರ್ವರ್ಡ್ ಇರ್ತಾರೆ ಅಂದರೆ ನಾವೇನು ಹೇಳ್ಕೊಡೋದು ಬೇಡ, ನಾವೇನು ಕಲಿಸೋದು ಬೇಡ, ಆ ಲೆವೆಲಿಗೆ ಫಾರ್ವರ್ಡ್ ಇರ್ತಾರೆ. ಎಷ್ಟು ಬೇಗ ಕಲ್ತ್ಕೊತಾರೆ, ಎಷ್ಟು ಬೇಗ ಏನಾರು ಹೇಳಿದ್ರೆ ಕ್ಯಾಚ್ ಮಾಡ್ತಾರೆ. ಸೊ ನೋಡಿ, ಈಗೇನು ತೆಗೆದ್ರಲ್ಲ ಈ ಸೈಕಲ್ ಅವ್ನಿಗೆ ಇಷ್ಟ ಆಗ್ಬಿಡ್ತು. ಅದ್ರ ಮೇಲೆ ಕೂರಿಸು, ಅದ್ರ ಮೇಲೆ ಕೂರಿಸು, ಅದು ಬೇಕು ಅಂತ ಹೇಳ್ತಾ ಇದ್ದ. ಬಟ್ ಅದೊಂದಿಗೆ ತುಂಬ ಚಿಕ್ಕದಾಗ್ಬಿಡ್ತು. ಇನ್ನೊಂದು 2 ವರ್ಷ ಅಥವಾ 1 ವರ್ಷ ತುಳ್ದ ಅಂತಂದರೆ ಆಮೇಲೆ ಅದು ಚಿಕ್ಕದಾಗ್ಬಿಡುತ್ತೆ, ಆಗಲ್ಲ, ಇನ್ನೊಂದು ಸ್ವಲ್ಪ ದೊಡ್ಡದು ತೊಗೊಳ್ಳೋಣ ಅಂತ ಹೇಳಿ ನಾವು ಸ್ವಲ್ಪ ದೊಡ್ಡದು ಹುಡುಕಿದ್ವಿ.
ಯಾವ್ದು ಬೇಕು ನಿನಗೆ? ಹಾಂ, ಯಾವುದು? ಇದು ತಗೋ, ಇದು ತಗೋ, ಇದು ತಗೋ. ಕುತ್ಕೊಂಡಿರೋದು ಬೇಕಾ?
ಸೊ ಅದನ್ನ ಆಪ್ಷನ್ನಾಗಿ ಇರಲಿ ಅಂಥೇಳಿ ನೆಕ್ಸ್ಟ್ ಇನ್ನೊಂದು ಕಡೆ ನೋಡೋಣ ಅಂತ ಇಲ್ಲಿ ಯಲಹಂಕದಲ್ಲಿರುವಂಥ ಭಾರತ್ ಸೈಕಲ್ ಹಬ್ಗೆ ಬಂದ್ವಿ. ಇಲ್ಲೂ ಚೆನ್ನಾಗಿರೋದು ಸಿಗತ್ತೆ ಅಂತ. ಅಲ್ಲಿ ಅಂತೂ ತುಂಬ ಜಾಸ್ತಿ ಸೈಕಲ್ಸ್ ಇದ್ದಿದ್ದು ನೋಡಿ ಪಾಪ ಫುಲ್ ಖುಷಿ ಪಟ್ಬಿಟ್ಟು ಎಷ್ಟೊಂದು ಸೈಕಲ್ಸ್ ಇದೆ ಅಂತ. ಇಲ್ಲಿ ಕೆಳಗಡೆ ಎಲ್ಲ ಫುಲ್ಲು ಗ್ರೌಂಡ್ ಫ್ಲೋರಲ್ಲಿ ದೊಡ್ಡೋರು ಓಡಿಸೋಂಥ ಸೈಕಲ್ಗಳನ್ನ ಇಟ್ಟಿರ್ತಾರೆ. ಹಾಗೆ ಫಸ್ಟ್ ಫ್ಲೋರಲ್ಲಿ ಮಕ್ಕಳು ಸೈಕಲ್ಸ್ ಎಲ್ಲ ಏನಿರುತ್ತೆ ಅದೆಲ್ಲ ಇರುತ್ತೆ. ಸೊ ನಾವು ಫಸ್ಟ್ ಫ್ಲೋರ್ಗೆ ಹೋಗಿ ನೋಡ್ತಾ ಇದ್ವಿ ಯಾವ್ದಾವ್ದು ಚೆನ್ನಾಗಿರುತ್ತೆ ಅಂತ. ಹಾಗೆ ಅಲ್ಲೂ ಕೂಡ ಅವನನ್ನು ಕೂರಿಸಿ ಸ್ವಲ್ಪ ಟ್ರೈ ಮಾಡಿದ್ವಿ, ಅವ್ನ ಹೈಟ್ ಹೇಗೆ ಮ್ಯಾಚ್ ಆಗುತ್ತಾ ಇಲ್ವಾ ಅಂತ.
ಆ್ಯಕ್ಚುಲಿ ಅಲ್ಲಿಗಿಂತ ನನಗೆ ಇಲ್ಲಿ ಭಾರತ್ ಸೈಕಲ್ ಹಬ್ಬಲ್ಲಿ ತುಂಬ ಇಷ್ಟ ಆಯಿತು. ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು ಸೈಕಲ್ಸು. ನಂಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ ನೋಡಿದ ತಕ್ಷಣ ನನಗೂ ಇಷ್ಟ ಆಯಿತು, ತೊಗೋಬೇಕು ಅಂತ ಅನ್ನಿಸ್ತು. ನಾವು ಕೂಡ ತೊಗೋಬೇಕು. ದೊಡ್ಡವರು ಕೂಡ ಸೈಕ್ಲಿಂಗ್ ಮಾಡಿದ್ರೆ ಒಳ್ಳೇದಲ್ವ? ಸೊ ಸೈಕ್ಲಿಂಗ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದ್ಸರಿ ಪರ್ಚೇಸ್ ಮಾಡೋಣ, ಇವಾಗ ಪಾಪುಗೆ ಕೊಡ್ಸೋಣ ಅಂಥೇಳಿ ಹೋಗಿ ಅದನ್ನು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ ನಾವು. ನೋಡಿ, ಯಾವ್ದು ಚೂಸ್ ಮಾಡ್ತಾನೆ ಅಂತ ತೋರಿಸ್ತೀನಿ ಇಲ್ಲಿ. ನೋಡಿ, ಇದೇ ಸೈಕಲ್ನ ಚೂಸ್ ಮಾಡಿದ್ದು. ಎಲ್ಲ ಫೈನಲೈಸ್ ಮಾಡಿ ಇದೇ ಇರಲಿ ಅಂತ ನಾವು ತೊಗೊಂಡು ಬಂದು ಕೊಟ್ಟರೆ ಅವ್ರು ಏನಾದರೂ ಅಥವಾ ಏನು ಸ್ಕ್ರೂಸ್ ಎಲ್ಲ ಲೂಸ್ ಆಗಿದ್ದರೆ ಅಥವಾ ಟೈಟ್ ಇದ್ದರೆ ಏನೇನಿದ್ರೆ ಎಲ್ಲ ನೀಟಾಗಿ ಮಾಡಿಕೊಡ್ತಾರೆ. ಅಲ್ಲಿ ಇವನೇ ದೊಡ್ಡ ಮನುಷ್ಯನ ಥರ ಹೋಗಿ ಎಲ್ಲ ನಿಂತ್ಕೊಂಡು ಅವ್ರ ಪಪ್ಪ ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಹೇಳಿದ್ರೆ ಅವನು ಹಂಗೆ ಹೇಳ್ತಾ ಇದ್ದಾನೆ ಅವ್ರಿಗೆ. ನೋಡಿ, ತೋರಿಸ್ತಾನೆ ಅವ್ರಿಗೆಲ್ಲ, ಇದೇ ಮಾಡಿ ಅದೇ ಮಾಡಿ ಅಂತ ತೋರಿಸ್ತಾನೆ. ಇದು ಸೈಕಲು ಅಷ್ಟೇ ನೀಟಾಗಿ ಸೀಟೆಲ್ಲ ಹೈಟ್ ಮಾಡ್ಕೋಬೋದಾಗಿತ್ತು, ಚೆನ್ನಾಗಿತ್ತು ಸೈಕಲು ಕೂಡ. ಹಾಗಾಗಿ ನನಗೂ ಇಷ್ಟ ಆಯಿತು, ನಮ್ಮ ಹಸ್ಬೆಂಡ್ಗೂ ಇಷ್ಟ ಆಯಿತು. ಸೊ ಹಾಗಾಗಿ ಅದನ್ನೇ ಪರ್ಚೇಸ್ ಮಾಡ್ಕೊಂಡ್ವಿ. ಇದು ಅವರು ಆಲ್ಮೋಸ್ಟ್ ಒಂದು 6.5 ಹೇಳಿದ್ರು, ಬಟ್ ನಮಗೆ 5 ಕೊಟ್ಟರು. 5ಗೆ ತೊಗೊಂಡ್ವಿ ನಾವು. ಡಿಸ್ಕೌಂಟ್ ಕೊಡಿ ಅಂತ ಕೇಳಿ 5000 ಕೊಟ್ಟು ಈ ಸೈಕಲ್ನ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಇವಾಗೆಲ್ಲ ಮಕ್ಳಿಗೆ ನಾವೇನೇ ಕೊಡಿಸ್ತೀವಿ ಅಂದರೂ ಕಮ್ಮಿ ಪ್ರೈಸಲ್ಲಂತೂ ಸಿಗೋಲ್ಲ, ಎಲ್ಲ ಜಾಸ್ತಿ ಪ್ರೈಸೇ ಇರುತ್ತೆ. ಸೊ ಇಲ್ಲಿ ನೋಡಿ, ಅವನು ಸಹ ಅವ್ರ ಅಪ್ಪನ ಜೊತೆ ಕುತ್ಕೊಂಡು ಪಾಪ ಅವ್ರು ರೆಡಿ ಮಾಡೋರ್ಗೆ ಏನೇನೆಲ್ಲ ಹಿಂಸೆ ಕೊಡ್ತಾನೆ.
ನಾವು ಮಾಡ್ತೀವಿ, ಸುಮ್ಮನೆ ಮಗ.
ಏನು ಹಂಗೆ ನೋಡ್ತಾ ಇದೆಯಾ ಬಂಗಾರಿ?
ನೀನೆಲ್ಲ ಆಫರ್ ಮುಗಿದ್ಮೇಲೆ ಬಂದಿದ್ಯಾ?
ಸೊ ಅದೆಲ್ಲ ರೆಡಿ ಆಯಿತು. ಆಮೇಲೆ ಬಿಲ್ಲಿಂಗ್ ಸೆಕ್ಷನ್ ಹತ್ರ ಬಂದು ಬಿಲ್ ಮಾಡಿಸ್ಕೊಂಡ್ವಿ.
ಅಪ್ಪ ಸೈಕಲ್ ಕೊಡ್ಸಿದ್ದೀನಿ, ಖುಷಿ ಆಯ್ತಾ? ಖುಷಿ ಆಯ್ತಮ್ಮ? ಅದಕ್ಕೆ ಅಮ್ಮಂಗೆ ಶೇಕ್ ಹ್ಯಾಂಡ್ ಕೊಡು. ಯಾವ ಕೈಲಿ ಕೊಡೋದು ಶೇಕ್ ಹ್ಯಾಂಡು? ಪುತ್ತ? ಹಾಂ, ಗುಡ್ ಬಾಯ್.
ಅಮ್ಮ ದಿನಕತ್ತೇನೆ.
ಜಿಯಾನ್ ಕಾಣಿಸ್ತವನ ಮಿರರಲ್ಲಿ?
ಅಮ್ಮ.
ಹಾಂ,
ಅಮ್ಮ ಅಲ್ಲಿ.
ಇಲ್ಲಿ ನೋಡು.
ಹಾಗೆ ಆನ್ the way return ಬರ್ತಾನೆ ನಾವು ಕಲ್ಲಂಗಡಿ ಹಣ್ಣು ನೋಡಿದ್ವಿ, ತಿನ್ನೋಣ ಅಂತೇಳಿ ನಿಲ್ಸ್ಕೊಂಡು ತಿಂದ್ವಿ. ಈ ಬಿಸಿಲಲ್ಲಿ ವಾಟರ್ ಕಂಟೆಂಟ್ ಇರೋವಂಥ ಫ್ರೂಟ್ಸ್ನ ತಿನ್ನೋದು ತುಂಬ ಒಳ್ಳೇದಲ್ವ? ಸೊ ಕಲ್ಲಂಗಡಿ ಹಣ್ಣು, ಸೌತೆಕಾಯಿ ಎಲ್ಲ ತುಂಬ ಒಳ್ಳೆಯದು ಬಿಸಿಲಲ್ಲಿ. ಸೊ ಹಾಗಾಗಿ ನಾವು ಅವಾಗವಾಗ ತಿಂತಾ ಇರ್ತೀವಿ. ತಿನ್ಕೊಂಡು ರಿಟರ್ನ್ ಮನೆಗೆ ಹೊರಟ್ವಿ. ಸೊ ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.